Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮನುಗೌಡ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಶ್ರೀ ಕಾಮಧೇನು ಕ್ಷೇತ್ರಕ್ಕೆ, ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು ಮತ್ತು ನಮ್ಮ ಫ್ಯಾಮಿಲಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಜನ ಅಂದರೆ ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆಚೆನೇ ಇಷ್ಟು ಜನಗಳಿದ್ದಾರೆ ಅಂದರೆ ಒಳಗಡೆ ಇನ್ನೂ ಎಷ್ಟು ಜನ ಅವರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ರಶ್ ಅಂದರೆ ರಶ್ ಇವತ್ತಂತೂ. ಹಾಗೆ ಮುಂದೆ ಬಂದರೆ ಇಲ್ಲಿ ಕಾಲು ತೊಳ್ಕೊಳ್ಳೋಕ್ಕೆ ಟ್ಯಾಂಕರ್ ಇಕ್ಕಿದ್ದಾರೆ. ಹಾಗೆ ನಾವೆಲ್ಲ ಕಾಲು ತೊಳ್ಕೊಂಡು ಮುಂದೆ ಹೊರಟೋ. ಇನ್ನು ಮುಂದೆ ಬಂದರೆ ತುಪ್ಪದ ದೀಪದ ಕೌಂಟ್ರ್ ಇದೆ. ಕೌಂಟ್ರಲ್ಲಿ ಹೋಗಿ ಚೀಟಿ ತೊಗೋಬೇಕು. ಚೀಟಿ ತೊಗೊಂಡು ಹಂಗೆ ತುಪ್ಪದ ದೀಪ ಹಚ್ಚೋಣ ಅಂತ ಲೈನಲ್ಲಿ ಹೋದೋ. ಲೈನಿಗೆ ಬಂದಾಗ ಗೊತ್ತಾಯಿತು, ಆಚೆಗಡೆ ಮಾತ್ರ ಜನ ಇದ್ದಾರೆ, ಒಳಗಡೆ ಏನಷ್ಟು ಜನ ಇಲ್ಲ. ಒಳಗಡೆ ಜನ ಇದ್ದಾರೆ, ತುಪ್ಪದ ದೀಪ ಹಚ್ಚೋ ತವ ಜನ ಇರಲಿಲ್ಲ. ಇನ್ನು ಸಾಲಲ್ಲಿ ಹೋಗ್ತಾಯಿದ್ವಿ ನಾವು. ಹಾಗೆ ಇಲ್ಲೇ ತುಪ್ಪದ ಬತ್ತಿಯನ್ನು ಇಲ್ಲೇ ಕೊಡ್ತಾಯಿದ್ರು. ಹಾಗೆ ರಾಯರು ವೀಡಿಯೋ ಸುಧಾ ನೋಡ್ಕೊಂಡು ಮುಂದೆ ಹೊರಟು. ಮುಂದೆ ನೋಡಿ ಎಷ್ಟು ಜನ ಇದ್ದಾರೆ. ಹಾಗೆ ನಾನು ಸಹ ತುಪ್ಪದ ದೀಪ ಹಚ್ದೆ, ಮತ್ತು ಚಿಂಟು ಮನು ಸಹ ತುಪ್ಪದ ದೀಪ ಹಚ್ಬಿಟ್ಟು ಬಂದರು. ನಮ್ಮಮ್ಮ ಮತ್ತು ನಮ್ಮ ಆಂಟಿ ಕೂಡ ಹಚ್ಚಿದ್ರು. ಮತ್ತು ನಮ್ಮ ಚಿಂಟು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಫಸ್ಟು ದೇವಸ್ಥಾನ ನೋಡಲ್ಲ, ಫಸ್ಟು ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಆಮೇಲೆ ಮಂಗಳಾರತಿ ತಗೊಳಕ್ಕೆ ಹೋಯ್ತಾನೆ. ಇಲ್ಲೂ ಹಾಗೆ ಮಾಡ್ದ. ಅಪ್ಪ ಫಸ್ಟು ದುಡ್ಡು ಕೊಡು, ಉಂಡಿಗೆ ದುಡ್ಡು ಹಾಕಿ ಬರ್ತೀನಿ ಅಂತ ಕೇಳಿ ದುಡ್ಡು ಹಾಕ್ಬಿಟ್ಟು ಬಂದು ಕೂತ್ಕೊಂಡ. ಹಾಗೆ ನಾವು ಸುಧಾ ಒಂದು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಹೋಗೋಣ ಅಂತ ಕೂತ್ಕೊಂಡ ಇಲ್ಲೇಯ. ಇನ್ನು ತುಪ್ಪದ ದೀಪ ಹಚ್ಚಾಯಿತು. ಇನ್ನು ಮುಂದೆ ಹೋದರೆ ರಾಯರ ದೇವಸ್ಥಾನ ಇದೆ. ಇಲ್ಲಿ ತುಪ್ಪದ ದೀಪ ಹಚ್ತೀವಿ ಅಷ್ಟೇ. ಇನ್ನು ಅಲ್ಲಿ ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾರೆ. ಹಾಗೆ ಕುಂಕುಮ ಮತ್ತು ಅಕ್ಷತೆ ಕೊಡ್ತಾರೆ. ದೀಪ ಹಚ್ಚೋತವ ರಶ್ ಇರಲಿಲ್ಲ. ಮತ್ತು ಇಲ್ಲಿ ನೋಡಿದ್ರೆ ಒಂದು ದೊಡ್ಡ ಲೈನೇ ಇತ್ತು. ನಾನು ರಾಯರನ್ನು ಏನೋ ಹರಕೆ ಮಾಡ್ಕೊಂಡಿದ್ದೆ, ಅದು ನೆರವೇರಿದರೆ ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ, ಅದು ನೆರವೇರಿತ್ತು. ಹಾಗಾಗಿ ನಾನು ಹೆಜ್ಜೆ ನಮಸ್ಕಾರ ಮಾಡಿದೆ. ಇನ್ನು ಹೆಜ್ಜೆ ನಮಸ್ಕಾರ ಮುಗೀತು. ಹಾಗೆ ಮಂಗಳಾರತಿ ತಗೋಣ ಅಂತ ಬಂದೆ. ನಿಜ ರಾಯರು ಸನ್ನಿಧಿಗೆ ಬಂದರೆ ಏನೋ ಒಂಥರ ಖುಷಿಯಾಗುತ್ತೆ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಇನ್ನು ಇದು ಬಂದು ವಲ್ಲಿ ದೇವಸ್ಥಾನ. ಹೆಜ್ಜೆ ನಮಸ್ಕಾರ ಮತ್ತು ಮಂಗಳಾರತಿ ಎಲ್ಲ ಮುಗೀತು. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಟು. ಇನ್ನು ಆಚೆ ಬಂದು ಅಲ್ಲಿ ಸಂತೆ ಕೂಡ ನಡೀತಾ ಇತ್ತು. ನಮ್ಮ ಪಾಪುಗೆ ಎಲ್ಲೇ ಆಟ ಸಾಮಾನು ಕೊಂಡ್ರು ಅವನಿಗೆ ಏನಾರ ಒಂದು ಕೊಡಿಸ್ಲೇಬೇಕು. ಹಾಗಾಗಿ ಆ ಜೀಪ್ ಹಿಡ್ಕೊಂಡು ನಿಂತಿದ್ದ. ಅದನ್ನ ನಮ್ಮ ಮನು ಕೊಡಿಸಿದ್ರು ಅವನಿಗೆ. ಮತ್ತು ಮನೆಗೆ ಏನೇನು ಬೇಕು ತೊಗೋತಾ ಇದ್ದೀವಿ. ತರಕಾರಿ, ಸೊಪ್ಪು, ಅವರೆಕಾಯಿ ಮತ್ತು ಕಡಲೆಪುರಿ. ಮತ್ತು ನಮ್ಮಮ್ಮ ಗಿಡಗಳನ್ನ ತೊಗೋತೀನಿ ಅಂದರು, ರೋಸ್ ಗಿಡಗಳನ್ನ. ಆ ರೋಸ್ ಗಿಡಗಳನ್ನ ತಗೊಂಡು ಹಾಗೆ ಬೇಲ್ಪುರಿನೂ ಸಹ ತಗೊಂಡು ಇನ್ನು ತಗೊಂಡು ಮನೆ ಕಡೆ ಹೊರಟು. ಇನ್ನು ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Tata, bye bye, thank you for watching.